ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಇದ್ದಕ್ಕಿದ್ದಂತೆ ಮನೆಗೆ ಈ ಕೀಟಗಳು ಬಂದ್ರೆ ಶುಭ ಅಥವಾ ಅಶುಭದ ಸಂಕೇತ ಕೊಡುತ್ತವೆ. ನಿಮ್ಮ ಮನೆಗೂ ಈ ಕೀಟ ಬಂದಿದ್ವಾ? ಈ ವಿಡಿಯೋದಲ್ಲಿದೆ ಅತಿದೊಡ್ಡ ರಹಸ್ಯ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ಈ ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮೊದಲನೇದಾಗಿ ಜರಿಹುಳು. ಜರಿಹುಳು ಮನೆಗೆ ಬರೋದು ತುಂಬಾನೇ ಶುಭ ಅಂತ ನಂಬಲಾಗಿದೆ. ಜರಿ ಇರುವ ಜಾಗದಲ್ಲಿ ತಾಯಿ ಲಕ್ಷ್ಮೀದೇವಿ ವಾಸ ಇರುತ್ತೆ. ಒಂದ್ ವೇಳೆ ಇದು ಒಬ್ಬ ಮನುಷ್ಯನ ಸುತ್ತಲೂ ಸುತ್ತೋದಕ್ಕೆ ಶುರು ಮಾಡಿದ್ರೆ ಅವರಿಗೆ ದೊಡ್ಡ ಮಟ್ಟದಲ್ಲಿ ಹಣಕಾಸಿನ ಲಾಭ ಆಗೋ ಸಾಧ್ಯತೆ ಇದೆ ಅಂತ ಅರ್ಥ. ಒಂದ್ ವೇಳೆ ದೀಪಾವಳಿ ಆದ್ಮೇಲೆ ಯಾರಿಗಾದ್ರೂ ಜರಿ ಕಂಡು ಬಂದ್ರೆ ಅವರ ಅದೃಷ್ಟ ಬದಲಾಗೋದು ಖಚಿತ. ಕಡಜದ ಹುಳ ಮನೆಯಲ್ಲಿ ಗೂಡು ಕಟ್ಟೋದು ತುಂಬಾ ಶುಭ ಅಂತ ನಂಬಲಾಗಿದೆ. ಕಡಜದ ಗೂಡು ಲಕ್ಷ್ಮಿಯ ವಾಸಸ್ಥಾನ ಅಂತ ಹೇಳಲಾಗಿದೆ. ಆದ್ದರಿಂದ ಒಂದು ವೇಳೆ ನಿಮ್ಮ ಮನೇಲಿ ಕಡಜದ ಹುಳು ಗೂಡನ್ನ ಕಟ್ಟಿದ್ರೆ ಮನೇಲಿ ಸಂತಾನ ಪ್ರಾಪ್ತಿಯಾಗತ್ತೆ ಅನ್ನೋ ನಂಬಿಕೆ ಇದೆ. ಮನೇಲಿ ಕಡಜದ ಹುಳು ಗೂಡನ್ನ ಕಟ್ಟಿದ್ರೆ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ. ಒಂದು ವೇಳೆ ಮನೇಲಿ ಚಿಕ್ಕ ಮಕ್ಕಳಿದ್ದು ಕಡಜದ ಹುಳು ಕಚ್ಚುತ್ತೆ ಅನ್ನೋ ಭಯ ಇದ್ರೆ ಆಗ ಕಡಜದ ಗೂಡನ್ನ ಹುಳು ಇಲ್ಲದೆ ಇರೋ ಸಮಯದಲ್ಲಿ ತೆಗೆದು ಯಾರೂ ಓಡಾಡದೇ ಇರೋ ಜಾಗದಲ್ಲಿ ಹಾಕ್ಬೇಕು. ನಂತರ ಗೂಡು ಕಟ್ಟಿದ ಜಾಗಕ್ಕೆ ಗೋಮೂತ್ರವನ್ನ ಹಾಕ್ಬೇಕು. ಒಂದ್ ವೇಳೆ ಕಡಜದ ಗೂಡು ತುಂಬಾ ಹಳೆಯದಾಗಿ ಅದೇ ಕೆಳಗ್ ಬಿದ್ದಿದ್ರೆ ಅದನ್ನ ತುಳಿಬಾರ್ದು ಮತ್ತು ಅದರ ಮಣ್ಣನ್ನ ಒಂದು ಡಬ್ಬಿಯಲ್ಲಿ ಶೇಖರಣೆ ಮಾಡಿ ಪ್ರತಿದಿನ ಹಣೆಗೆ ಹಚ್ಕೊಳ್ತಾ ಬಂದ್ರೆ ಸಾಕಷ್ಟು ಶುಭ ಫಲಗಳು ಲಭಿಸುತ್ತೆ. ಜೇಡರ ಬಲೆಗಳು. ಜೇಡರ ಬಲೆಗಳನ್ನ ಸ್ವಚ್ಛತೆಯ ದೃಷ್ಟಿಯಿಂದ ಮಾತ್ರವಲ್ಲದೆ ವಾಸ್ತುಶಾಸ್ತ್ರದ ಪ್ರಕಾರವೂ ಬಹಳ ಶುಭ ಅಂತ ಪರಿಗಣಿಸಲಾಗುತ್ತೆ. ಜೇಡರ ಬಲೆಗಳ ರಚನೆಯು ಅದರಲ್ಲಿ ನಕಾರಾತ್ಮಕ ಶಕ್ತಿಯನ್ನ ಸಂಗ್ರಹಿಸುತ್ತೆ. ಇದರಿಂದಾಗಿ ನಕಾರಾತ್ಮಕತೆಯು ಮನೆಯ ಉಳಿದ ಭಾಗಗಳಿಗೆ ಹರಡುತ್ತೆ. ಇಂತಹ ಕೊಳಕಾದ ಮನೆಗೆ ಲಕ್ಷ್ಮೀದೇವಿ ಕಾಲಿಡೋದಿಲ್ಲ. ಹಾಗಾಗಿ ಮೊದಲು ಜೇಡರ ಬಲೆಗಳನ್ನ ಸ್ವಚ್ಛ ಮಾಡಿ. ಚಿಟ್ಟೆ ಅಥವಾ ಪಾತರಗಿತ್ತಿ. ಚಿಟ್ಟೆ ಮತ್ತು ಪಾತರಗಿತ್ತಿ ಮನೆಗೆ ಬರೋದು ಸೌಭಾಗ್ಯದ ವಿಷಯ. ಇದನ್ನ ಒಳ್ಳೆಯ ಸಂಕೇತ ಅಂತಾನೆ ಪರಿಗಣಿಸಲಾಗಿದೆ. ಚಿಟ್ಟೆ ಮನೆಗೆ ಬಂದ್ರೆ ನಿಮಗೆ ಶೀಘ್ರವೇ ಶುಭ ಸುದ್ದಿ ಕೇಳೋದಕ್ಕೆ ಸಿಗತ್ತೆ ಅನ್ನೋ ಅರ್ಥವನ್ನ ನೀಡುತ್ತೆ. ಹಾಗಾಗಿ ಮರ್ತೂ ಸಹ ಚಿಟ್ಟೆಗಳಿಗೆ ಹಾನಿ ಮಾಡಬೇಡಿ. ಚೇಳು.
ಕನಸಿನಲ್ಲಿ ಚೇಳು ಕಂಡ್ರೆ ಜೀವನದಲ್ಲಿ ಯಾವುದೋ ಒಂದು ಸಂಕಟ ಬರಲಿದೆ ಅಂತ ಹೇಳಲಾಗುತ್ತೆ. ಯಾರ ಮನೆಯಲ್ಲಿ ಚೇಳು ಆಚೆ ಹೋಗೋದು ಕಂಡುಬರುತ್ತೋ ಅಲ್ಲಿಂದ ತಾಯಿ ಲಕ್ಷ್ಮೀದೇವಿ ಆಚೆ ಹೋಗ್ತಿದ್ದಾಳೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಹಳದಿ ಬಣ್ಣದ ಚೇಳು ಹಾಗೂ ಬಿಳಿ ಬಣ್ಣದ ಚೇಳು ಮಾಯೆಯ ಪ್ರತೀಕವಾಗಿರುತ್ತೆ. ಇಂತಹ ಚೇಳು ಮನೆಯಿಂದ ಆಚೆ ಹೋದ್ರೆ ಲಕ್ಷ್ಮಿಯ ಆಗಮನವಾಗುತ್ತೆ ಅಂತ ಅರ್ಥ. ಇರುವೆಗಳು. ಒಂದ್ ವೇಳೆ ನಿಮ್ಮ ಮನೆಗೆ ಕಪ್ಪು ಇರುವೆಗಳು ಪದೇ ಪದೇ ಬರ್ತಾ ಇದ್ರೆ ಸಂತೋಷ ಪಡಿ. ಯಾಕಂದ್ರೆ ಇದರಿಂದ ಭವಿಷ್ಯದಲ್ಲಿ ಸುಖ ಸಮೃದ್ಧಿ ವೃದ್ಧಿಯಾಗುತ್ತೆ. ಇನ್ನು ಕಪ್ಪು ಇರುವೆಯನ್ನ ನಿಮ್ಮ ಸಿರಿ ಸಂಪತ್ತು ಹೆಚ್ಚೋದಕ್ಕೂ ಕೂಡ ಹೋಲಿಸಿ ನೋಡಲಾಗುತ್ತೆ. ಕಪ್ಪು ಇರುವೆಗೆ ಆಹಾರ ತಿನ್ನಿಸೋದು ಕೂಡ ಶುಭವಾಗಿದೆ. ಆದ್ರೆ ಮನೇಲಿ ಇದ್ದಕ್ಕಿದ್ದಂತೆ ಕಾಣಿಸ್ಕೊಳ್ಳೋ ಕೆಂಪು ಇರುವೆಗಳು ಕುಟುಂಬದ ಸದಸ್ಯರು ಯಾವುದೇ ವ್ಯಕ್ತಿಯೊಂದಿಗೆ ಜಗಳವಾಡಬಹುದು ಅನ್ನೋದ್ರ ಸಂಕೇತವಾಗಿದೆ. ಇದರೊಂದಿಗೆ ಮನೆಯ ಸದಸ್ಯರ ಅನಾರೋಗ್ಯ ಹಾಗೂ ಹಣದ ನಷ್ಟವನ್ನು ಸೂಚಿಸುತ್ತೆ. ಹಾಗಾಗಿ ಕೆಂಪು ಇರುವೆಗಳನ್ನ ಹೋಗ್ಲಾಡಿಸೋ ಕ್ರಮಗಳನ್ನ ಮುಂಚಿತವಾಗಿಯೇ ತಗೊಳ್ಳೋದ್ರಿಂದ ತೊಂದರೆಗಳನ್ನ ತಪ್ಪಿಸಬಹುದು. ಶಂಖದ ಹುಳು. ಶಾಸ್ತ್ರಗಳ ಅನುಸಾರವಾಗಿ ಮನೆಯಲ್ಲಿ ಶಂಖದ ಹುಳು ಓಡಾಡೋದು ಅತ್ಯಂತ ಶುಭವಾಗಿದೆ. ಇದರರ್ಥ ನಿಮ್ಮ ಕೆಲಸದಲ್ಲಿ ದೊಡ್ಡ ಯಶಸ್ಸು ಸಿಗತ್ತೆ ಅಂತ. ಸಹಸ್ರಪದಿಗಳು. ಇವು ಬಹುಕಾಲುಗಳುಳ್ಳ ಕೀಟಗಳ ಜಾತಿಗೆ ಸೇರಿವೆ. ಹೀಗಾಗಿ ಸಹಸ್ರಪದಿ ಅನ್ನೋ ಹೆಸರನ್ನ ನೀಡಲಾಗಿದೆ. ನಿಜವಾಗ್ಲೂ ಇವು 1000 ಕಾಲುಗಳನ್ನ ಹೊಂದಿರೋದಿಲ್ಲ. ಕೆಲವೊಂದಕ್ಕೆ 400ಕ್ಕೂ ಹೆಚ್ಚು ಕಾಲುಗಳಿರುತ್ತವೆ. ಆದ್ರೆ ಯಾವುದಕ್ಕೂ ಕೂಡ 750ಕ್ಕಿಂತ ಹೆಚ್ಚು ಕಾಲುಗಳಿರೋದಿಲ್ಲ. ಇದನ್ನ ಆಂಗ್ಲ ಭಾಷೆಯಲ್ಲಿ ಮಿಲ್ಲಿಪಿಡ್ ಅಂತ ಕರೆದ್ರೆ ಗ್ರಾಮ್ಯ ಭಾಷೆಯಲ್ಲಿ ಚೋರಟೆ ಅಂತ ಕರೆಯೋದು ರೂಢಿ. ಇವು ಮನೆಗೆ ಬರೋದು ಮಿಶ್ರ ಫಲದ ಸೂಚನೆಯಾಗಿದೆ. ಉಡ. ಇದ್ರ ಹೆಸರು ನೀವು ಕೇಳಿಯೇ ಇರ್ತೀರಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಉಡ ಅಷ್ಟಾಗಿ ಕಾಣಿಸ್ಕೊಳ್ಳೋದಿಲ್ಲ. ಆದ್ರೆ ಅಪ್ಪಿತಪ್ಪಿಯೂ ಇದು ಮನೆಗೆ ಪ್ರವೇಶಿಸಿದ್ರೆ ಮನೆ ಸರ್ವನಾಶವಾಗುತ್ತೆ ಅಂತ ನಮ್ಮ ಹಿರಿಯರಲ್ಲಿ ನಂಬಿಕೆ ಇತ್ತು. ಮನೆಗೆ ಯಾವತ್ತೂ ಕೂಡ ಬಾವಲಿಗಳು ಬರಬಾರ್ದು. ಬಾವಲಿಗಳು ಮನೆಗೆ ಬಂದ್ರೆ ಅದು ಅಶುಭ ಹಾಗೂ ಕೆಡಕಿನ ಸೂಚನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಹೆಚ್ಚಿನ ಸಂದರ್ಭಗಳಲ್ಲಿ ನಾವು ಕೀಟಗಳನ್ನ ನಮ್ಮ ಕನಸಿನಲ್ಲಿ ನೋಡ್ತೀವಿ. ಈ ಕನಸುಗಳು ನಕಾರಾತ್ಮಕತೆಯನ್ನ ಸೂಚಿಸತ್ವೆ. ಕನಸಿನಲ್ಲಿ ಕೀಟಗಳನ್ನ ನೋಡೋದು ದೌರ್ಬಲ್ಯದ ಸಂಕೇತವಾಗಿದೆ. ಒಬ್ಬ ವ್ಯಕ್ತಿಯು ಕನಸಿನಲ್ಲಿ ಕೀಟಗಳನ್ನ ಪದೇ ಪದೇ ನೋಡ್ತಾ ಇದ್ದಾನೆ ಅಂತಂದ್ರೆ ಆ ವ್ಯಕ್ತಿಯು ತನ್ನನ್ನ ತಾನೇ ನಂಬೋದಿಲ್ಲ ಅಂತ ಅರ್ಥ. ನಿಮ್ಮ ಕನಸಿನಲ್ಲಿ ಕೀಟಗಳನ್ನ ನೋಡೋದು ಮುಂದಿನ ದಿನಗಳಲ್ಲಿ ನೀವು ಆರೋಗ್ಯಕ್ಕೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು ಅನ್ನೋದ್ರ ಸಂಕೇತವಾಗಿದೆ.